ಹಣ್ಣಾದ 2 ಬಾಳೆಹಣ್ಣು ಹುರಿಯೋದಕ್ಕೆ ಸುಲಭವಾಗಲಿಕ್ಕೆ ಸಣ್ಣದಾಗಿ ಕತ್ತರಿಸಬೇಕು. ಸಣ್ಣದಾಗಿ ಕತ್ತರಿಸಿದ ಬಾಳೆಹಣ್ಣನ್ನು ತುಪ್ಪದ ಜೊತೆ ಹುರಿಯಬೇಕು. ನೋಡಿ, ಈಗ ಬಾಳೆಹಣ್ಣು ಮೆತ್ತಗಾಗಿದೆ. ಹಣ್ಣು ಮೆತ್ತಗಾಗಿದೆ. ಹಾಗೆ ಗ್ಯಾಸ್ ಆಫ್ ಮಾಡಿಬಿಡುವ. ಒಂದು ಕಪ್ಪಿನಷ್ಟು ಅಥವಾ ಅರ್ಧ ಹೋಳು ತೆಂಗಿನ ತುರಿ ಹಾಕಿ. ಪರಿಮಳಕ್ಕೆ ಏಲಕ್ಕಿ ಹುಡಿ, 4-5 ಟೇಬಲ್ ಸ್ಪೂನ್ ಬೆಲ್ಲ ಅಥವಾ ಬೆಲ್ಲದ ಹುಡಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು ಕಪ್ಪಿನಷ್ಟು ದೊಡ್ಡ ಕಪ್ ಗೋಧಿ ಹಿಟ್ಟು ಹಾಕುವ. ಹಾಕಿ ಚೆನ್ನಾಗಿ ಬೆರೆಸುವ. ಅರ್ಧ ಟೀ ಸ್ಪೂನ್ ಉಪ್ಪಿನ ಹುಡಿ ಮತ್ತು ಅರ್ಧ ಟೀ ಸ್ಪೂನ್ ಸೋಡಾ ಹುಡಿ ಎರಡನ್ನು ಹಾಕಬೇಕು. ಈಗ ಈ ಎಲ್ಲ ಸಾಮಗ್ರಿಗಳನ್ನು ಒಂದಕ್ಕೊಂದು ಹೊಂದಿಕೊಳ್ಳುವಂತೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಹಿಟ್ಟು ವಡೆ ತಟ್ಟಲು ರೆಡಿಯಾಗಿದೆ, ಬಾಳೆಹಣ್ಣಿನ ವಡೆ. ವಡೆ ಹುರಿಯಲು ಬೇಕಾಗುವಷ್ಟು ತೆಂಗಿನ ಎಣ್ಣೆ, ಕೈಗೆ ಸ್ವಲ್ಪ ತುಪ್ಪ ಸವರಿ ವಡೆ ತಟ್ಟುವ. ನೋಡಿ, ನಾನು ಈ ರೀತಿ ಸ್ವಲ್ಪ ಉಂಡೆ ತೆಗೆದುಕೊಂಡು ವಡೆ ತಟ್ಟಿದ್ದೇನೆ. ಇವಾಗ ಈ ವಡೆ ನೋಡುವಾಗ ಸಣ್ಣದಾಗಿ ಕಾಣ್ತದೆ, ಆದರೆ ಎಣ್ಣೆಯಲ್ಲಿ ಹುರಿದಾದ ಮೇಲೆ ಬನ್ಸಿನ ಹಾಗೆ ಒಳ್ಳೆ ಉಬ್ಬಿ ಬರ್ತದೆ. ಎಣ್ಣೆ ಇವಾಗ ಕಾದಿದೆ. ಮಾಡಿಟ್ಟ ವಡೆಯನ್ನು ಹಾಕಿ ಮಂದ ಉರಿಯಲ್ಲಿ ಹುರಿಯುವ, ಅಂದರೆ ಲೋ ಟು ಮೀಡಿಯಮ್ ಹೀಟಲ್ಲಿ. ಇನ್ನೊಂದು ಕಡೆ ಮಗುಚಿ ಹಾಕಿ ಆ ಕಡೆಯೂ ಫ್ರೈ ಮಾಡುವ. ಈಗ ವಡೆ ರೆಡಿಯಾಗಿದೆ. ಎರಡೂ ಬದಿ ಚೆನ್ನಾಗಿ ಫ್ರೈ ಆಗಿದೆ.
ರುಚಿ ರುಚಿಯಾದ ಬಾಳೆಹಣ್ಣಿನ ವಡೆ ಸವಿಯಲು ಸಿದ್ಧ. ನೀವು ಒಮ್ಮೆ ಮಾಡಿ ರುಚಿ ನೋಡಿ. ಮಾಡಿಟ್ಟ ಉಳಿದ ವಡೆಯನ್ನು ಹೀಗೆಯೇ ಕರಿಯುವ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ರುಚಿಯಾದ ಬಾಳೆಹಣ್ಣಿನ ವಡೆ ರೆಡಿಯಾಗಿದೆ ನೋಡಿ. ಹೊರಗೆ ಕ್ರಿಸ್ಪಾಗಿ ಒಳಗೆ ಮೆತ್ತನೆ ಇದ್ದು ಎಷ್ಟು ರುಚಿಯಾಗಿದೆ ಎಂದು ನೀವು ಮಾಡಿ ನೋಡಿ.